Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ನನ್ನ ವ್ಲಾಗ್ನ ಈವ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಮನೆಗೆ ಇವತ್ತು ನಮ್ಮ ದೊಡ್ಡಮ್ಮ, ಅಣ್ಣ, ಅಣ್ಣನ ವೈಫು ಮತ್ತು ಅಣ್ಣನ ಮಗಳು ಧನ್ವಿ ಬಂದಿದ್ದರು. ಸೊ ಇವತ್ತಿನ ಡೇ ನಮ್ಮದು ಹೇಗಿತ್ತು ಅಂತ ಹೇಳಿ ಕಂಪ್ಲೀಟಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಓಕೆನಾ? ಸೊ ಅವರೆಲ್ಲ ಇವಾಗ ಸಂಜೆ ಹೋದರು. ಸೊ ನಾವು ಸ್ವಲ್ಪ ಹೊರಗಡೆ ಹೋಗಿ ಬರೋಣ, ಕಾರ್ನ ತೆಗ್ದಿರಲಿಲ್ಲ, ತುಂಬ ದಿನ ಆಗಿತ್ತು. ಸೊ ಹಾಗೇ ಎಲ್ಲಾದರೂ ಹೊರಗಡೆ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನಮಗೆ ವೀಡಿಯೋಸ್ನ ಮಾಡೋದಕ್ಕೆ ತುಂಬಾ ಮೋಟಿವೇಶನ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ಇವತ್ತು ಮಾರ್ನಿಂಗಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಸಂಡೇ ಇತ್ತು ಅಲ್ವಾ, ಲೇಟಾಗಿ ಎದ್ದಿದ್ವಿ. ಹಾಗೆ ಫಸ್ಟು ಒಂದು ಫ್ರೆಶ್ ಆಗಿ ವೆಜಿಟೇಬಲ್ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ ಇವತ್ತು ಬೀಟ್ರೂಟ್ ಮತ್ತು ಕ್ಯಾರೆಟ್ ಜ್ಯೂಸನ್ನ ಮಾಡಿಕೊಂಡು ಕುಡಿತಾ ಇದ್ದೀನಿ. ಸೊ ABC juice ಹೆಲ್ತಿಗೆ ತುಂಬಾ ಒಳ್ಳೆಯದು. ಆ್ಯಪಲ್ ಇರಲಿಲ್ಲ, ಸೊ ಬೀಟ್ರೂಟ್ ಮತ್ತು ಕ್ಯಾರೆಟ್ ಎರಡನ್ನೇ ಹಾಕ್ಕೊಂಡು ತುರ್ಕೊಂಡು ಜ್ಯೂಸನ್ನ ಮಾಡಿಕೊಂಡು ಕುಡಿತಾ ಇದ್ದೀನಿ. ತುಂಬಾ ಹೆಲ್ತಿಗೆ ಒಳ್ಳೆಯದು. ಬೀಟ್ರೂಟ್ ಮತ್ತು ಕ್ಯಾರೆಟ್ ಗೊತ್ತು ಅಲ್ವಾ, ಕಣ್ಣಿಗೆ ತುಂಬಾ ಒಳ್ಳೆಯದು ಮತ್ತು ಬ್ಲಡ್ ಲೆವೆಲ್ನ ಜಾಸ್ತಿ ಮಾಡೋದಕ್ಕೆ ತುಂಬಾ ಸಪೋರ್ಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಅದು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಕುಡಿಯೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ಗಳನ್ನ ಪಡ್ಕೋಬೋದು. ತುಂಬಾ ಕ್ಯಾಲ್ಶಿಯಂ ಮತ್ತು ಐರನ್ ಕಂಟೆಂಟ್ ಬಾಡಿಗೆ ಸಿಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇವಾಗ ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ಯಾವುದು ಹೆಲ್ತ್ ಕಡೆಗೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಆಗ್ತಿಲ್ಲ ಅಂತ ಹೇಳ್ಬೋದು. ಬಟ್ ಬ್ಯುಸಿ ಆಗಿದ್ರೂ ನಾನು ಸಮ್ಟೈಮ್ಸ್ ನೈಟ್ ಆಗಿರ್ಬೋದು ಅಥವಾ ಮಾರ್ನಿಂಗ್ ಆಗಿರ್ಬೋದು, ಈ ರೀತಿ ಟೈಮ್ ಸಿಕ್ಕಾಗ ಸಿಂಪಲ್ಲಾಗಿ ಜ್ಯೂಸನ್ನ ಮಾಡಿಕೊಂಡು ಕುಡಿತಾ ಇರ್ತೀನಿ. Because health ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ. ನಾವು ಚೆನ್ನಾಗಿದ್ದರೆ ಯಾವ ಕೆಲಸನಾದರೂ ಮಾಡ್ಬೋದು ಅಂತ ಹೇಳಿ. ನಮ್ಮ ಹೆಲ್ತ್ ಚೆನ್ನಾಗಿದ್ದರೆ, ನಾವು ಹೆಲ್ದಿ ಆಗಿದ್ದರೆ ಯಾವುದೇ ಕೆಲಸ ಬಂದ್ರೂ ಕೂಡ ಆರಾಮಾಗಿ ಮಾಡ್ಬೋದು ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಹೆಲ್ತ್ ಕಡೆಗೂ ಕೂಡ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಆದಷ್ಟು ನಾನು ಕೂಡ ಟ್ರೈ ಮಾಡ್ತಾ ಇರ್ತೀನಿ. ತುರಿದಿರುವಂತಹ ಕ್ಯಾರೆಟ್ ಮತ್ತು ಬೀಟ್ರೂಟ್ನ ನಾನಿವಾಗ ಮಿಕ್ಸಿ ಜಾರಿಗೆ ಹಾಕೊತಾ ಇದ್ದೀನಿ. ಸೊ ಇದಕ್ಕೆ ಒಂದು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ನೈಸಾಗಿ ಇದನ್ನು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ನೀವು ಹಾಗೆ ಕುಡಿತೀರಾ ಅಂತ ಅಂದರೆ ಹಾಗೆ ಬೇಕಿದ್ದರೂ ಕುಡಿಬೋದು. ನಾನಿಲ್ಲಿ ಸೋಸ್ಕೊತಾ ಇದ್ದೀನಿ, because ಹಾಗೆ ಕುಡಿಯೋದಕ್ಕಾಗಲ್ಲ, ತುಂಬಾ ತರಿ ತರಿಯಾಗಿರುತ್ತೆ ಅಲ್ವಾ. ಸೊ ಹಾಗೆ ಕುಡಿಯೋದಕ್ಕಾಗಲ್ಲ, ಸ್ಟ್ರೈನ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಇದಕ್ಕೆ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ, ಜಾಸ್ತಿ ಗಟ್ಟಿಯಾಗಿರುತ್ತೆ ಇದು. ಸೊ ಹಾಗಾಗಿ ಸ್ವಲ್ಪ ನೀರನ್ನ ಹಾಕ್ಕೊಂಡು ನಾನು ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇದಕ್ಕೆ ನೀವು ಪಿಂಕ್ ಸಾಲ್ಟ್ ಆಗಿರ್ಬೋದು, ಇಲ್ಲ ಅಂದರೆ ಸ್ವಲ್ಪ ನಿಮಗೆ ಸ್ವೀಟ್ನೆಸ್ ಬೇಕು ಅಂತ ಅಂದರೆ ಕಲ್ಸಕ್ಕರೆನೂ ಕೂಡ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಬೆಲ್ಲನಾದರೂ ನೀವು ಆ್ಯಡ್ ಮಾಡ್ಕೊಳ್ಳಿ. ಹಾಗೇನೂ ಕೂಡ ಕುಡಿಬೋದು. ಬೀಟ್ರೂಟ್ ಮತ್ತು ಕ್ಯಾರೆಟ್ ಸ್ವಲ್ಪ ಸ್ವೀಟಾಗಿರುತ್ತೆ ಅಲ್ವಾ, ಸೊ ಹಾಗೆ ಬೇಕಿದ್ದರೂ ಕೂಡ ಕುಡಿಬೋದು. ಜ್ಯೂಸ್ ಮಾಡಿಕೊಂಡು ರಿಲ್ಯಾಕ್ಸ್ ಆಗಿ ಒಂದು 10 ಮಿನಿಟ್ಸ್ ನಾನು ಎಲ್ಲನೂ ಕುಡಿದು ಇವಾಗ ಮತ್ತೆ ಬ್ಯಾಕ್ ಟು ರೂಟೀನ್ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಸೊ ರಾತ್ರಿ ಸ್ವಲ್ಪ ಅಡುಗೆ ಮಾಡಿದ್ದು ಪಾತ್ರೆ ಎಲ್ಲ ಹಾಗೆ ಇತ್ತು. ಬೆಳಿಗ್ಗೆ ಸಂಡೇ ಅಲ್ವಾ, ಆರಾಮಾಗಿ ತೊಳಿಬೋದು ಅಂತ ಹೇಳಿ ನಾನು ನೈಟ್ ಏನೂ ಕೆಲಸ ಮಾಡ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಇವಾಗ ಎಲ್ಲನೂ ಪಾತ್ರೆ ತೊಳಿತಾ ಇದ್ದೀನಿ. ಸೊ ಇವತ್ತು ಮನೆಗೆ ದೊಡ್ಡಪ್ಪ, ದೊಡ್ಡಮ್ಮ ಮತ್ತು ನಮ್ಮ ಅಣ್ಣ, ಅಣ್ಣನ ಹೆಂಡತಿ ಎಲ್ಲರೂ ಕೂಡ ಬರ್ತೀವಿ ಅಂತ ಹೇಳಿದರು. ಹಾಗೆ ಮುಂಚೆನೇ ಮಮ್ಮಿ, ಅಪ್ಪಾಜಿ ಎಲ್ಲನೂ ಕೂಡ ಬರ್ತೀವಿ ಅಂತ ಹೇಳಿದರು. ಸೊ ಹಾಗಾಗಿ ಎಲ್ಲರೂ ಇವಾಗ ಬರ್ತಿದ್ದಾರೆ ಅಲ್ವಾ, ಬೇಗ ಬೇಗ ಕೆಲಸ ಎಲ್ಲನೂ ಮುಗಿಸ್ಕೊಂಡು ಅಡುಗೆ ಮಾಡೋಣ ಅಂತ ಹೇಳಿ ಕೆಲಸನ ಮುಗಿಸ್ಕೊತಾ ಇದ್ದೀನಿ. ಮಮ್ಮಿಗೆ ಮತ್ತು ನಮ್ಮ ತಮ್ಮ, ತಂಗಿ ಎಲ್ಲರಿಗೂ ಕೂಡ ನಾನು ಟಿಫಿನ್ಗೆ ಇಲ್ಲೇ ಬರೋದಕ್ಕೆ ಹೇಳಿದ್ದೆ. ಸೊ ಹಾಗಾಗಿ ನೀರು ದೋಸೆ ಮಾಡೋಣ ಅಂತ ಹೇಳಿ ಅಕ್ಕಿನೂ ಕೂಡ ನೆನೆಸಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನನಗಂತೂ ನೀರು ದೋಸೆ ಮಾಡೋದಕ್ಕೆ ಆಗಿರಲಿಲ್ಲ, ಒಂದು 6 ತಿಂಗಳ ಮೇಲೆ ಆಯಿತು ಅನಿಸುತ್ತೆ ನಾನು ನೀರು ದೋಸೆನೇ ಮಾಡಿರಲಿಲ್ಲ. ಸೊ ಹಾಗಾಗಿ ನೀರು ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳಿ ಅಕ್ಕಿನೂ ಕೂಡ ನೆನೆಸಿದ್ದೆ. ಸೊ ಯಾವ ರೀತಿ ಮಾಡೋದು ಅಂತ ಹೇಳಿ ಸಿಂಪಲ್ಲಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ, ಓಕೆನಾ? ನೀರು ದೋಸೆಗೆ ನಾನಿಲ್ಲಿ ಹಿಂದಿನ ದಿನ ರಾತ್ರಿನೇ ಅಕ್ಕಿನ ನೆನೆಸಿ ಇಟ್ಕೊಂಡಿದ್ದೆ. ಸೊ ಬೆಳಿಗ್ಗೆ ಎದ್ದು ಅಕ್ಕಿ ಚೆನ್ನಾಗಿ ನೆಂದಿರುತ್ತೆ ಅಲ್ವಾ. ಸೊ ಇವಾಗ ನೀರೆಲ್ಲನೂ ಸ್ಟ್ರೈನ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಒಂದೇ ಒಂದು ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ ಆಗೋಷ್ಟು ಹಸಿ ಕೊಬ್ಬರಿನ ಹಾಕ್ಕೋಬೇಕಾಗತ್ತೆ. ಸೊ ನೀರು ದೋಸೆಗೆ ಹಸಿ ಕಾಯಿ ತುರಿನ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಕೊಡೋದು, ಹಾಗೆ ಮಾಡಿಕೊಂಡ್ರೆ ದೋಸೆ ಚೆನ್ನಾಗಿರೋದಿಲ್ಲ. ಸೊ ಇದನ್ನು ಸಾಫ್ಟಾಗಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ ಯಾವ ರೀತಿ ಆಗಿರಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಕೊಬ್ಬರಿದು ಸ್ವಲ್ಪ ತರಿ ತರಿ ಇರುತ್ತೆ, ಅಕ್ಕಿ ಮಾತ್ರ ತರಿ ತರಿಯಾಗಿರಬಾರ್ದು. ನೈಸಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಸೊ ಒಂದು ಪಾತ್ರೆಗೆ ಇದನ್ನೆಲ್ಲನೂ ಕೂಡ ಹಾಕೊಂಬಿಡೋಣ. ಕನ್ಸಿಸ್ಟೆನ್ಸಿ ನೀವು ಆಮೇಲೆ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೋಬೋದು. ಮೊದಲಿಗೆ ಅಕ್ಕಿ, ಕೊಬ್ಬರಿ ಮತ್ತು ಈರುಳ್ಳಿನ ಸಣ್ಣದಾಗಿ ರುಬ್ಬಿ ಇಟ್ಕೊಳ್ಳೋಣ. ನೋಡಿ, ಅಕ್ಕಿ ಎಲ್ಲನೂ ಕೂಡ ಚೆನ್ನಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ. ಸೊ ಕನ್ಸಿಸ್ಟೆನ್ಸಿ ನಿಮಗೆ ತುಂಬ ನೀರಾಗೇ ಇರಬೇಕಾಗತ್ತೆ. ನೀರು ದೋಸೆ ಹೆಸರಲ್ಲೇ ಇದೆ ಅಲ್ವಾ, ನೀರು ದೋಸೆ ಅಂತ ಹೇಳಿ. ಹಿಟ್ಟನ್ನು ಕಂಪ್ಲೀಟಾಗಿ ನೀವು ನೀರಾಗಿ ಮಾಡ್ಕೋಬೇಕಾಗತ್ತೆ. ಕನ್ಸಿಸ್ಟೆನ್ಸಿ ಗೊತ್ತಾಗತ್ತೆ ನಿಮಗೆ, ನೀರು ಹಾಕ್ತಾ ಹಾಕ್ತಾ ಎಷ್ಟು ತಿಕ್ಕಾಗಿರಬೇಕು, ಎಷ್ಟು ನೀರಾಗಿರಬೇಕು ಅಂತ ಹೇಳಿ ಗೊತ್ತಾಗುತ್ತೆ. ಸೊ ನಾನಿವಾಗ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. 1 ಅವರ್ ಬಿಟ್ಟು ಆಮೇಲೆ ದೋಸೆ ಮಾಡ್ಕೊತೀನಿ. ಸೊ ದೋಸೆ ಮಾಡ್ಕೊಳ್ಳುವಾಗ ಸ್ವಲ್ಪ ಇದಕ್ಕೆ ಸಾಲ್ಟು ಮತ್ತು ಒಂದು ಕಾಲು ಚಿಟಿಕೆಯಷ್ಟು ಸೋಡಾ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ದೋಸೆ ಬರುತ್ತೆ. ತುಂಬ ಸಾಫ್ಟಾಗಿರುತ್ತೆ, ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ನೀರು ದೋಸೆಗೆ ಕಾಂಬಿನೇಷನ್ ಆಗಿ ಇವತ್ತು ಆಲೂಗಡ್ಡೆ ಸಾಗುನ ಮಾಡ್ಕೊತಾ ಇದ್ದೀನಿ. ಸೊ ಆಲೂಗಡ್ಡೆ ಸಾಗು ನಂಗೆ ತುಂಬಾ ಇಷ್ಟ ಆಗುತ್ತೆ. ನೀರು ದೋಸೆಗೆ ಕಾಯಿ ಚಟ್ನಿನ ಮಾಡ್ಕೊತಾರೆ ಯೂಶ್ವಲಿ. ಕಾಯಿ ಚಟ್ನಿ ನನಗೆ ಅಷ್ಟೊಂದಾಗಿ ಇಷ್ಟ ಆಗೋದಿಲ್ಲ. ಸೊ ಹಂಗಾಗಿ ನಾನು ಆಲೂಗಡ್ಡೆ ಸಾಗುನ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆ ಸಾಗು ಮಾಡೋದಕ್ಕೋಸ್ಕರ ಮೊದಲಿಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆಲ್ಲನೂ ಚೆನ್ನಾಗಿ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಜೀರಿಗೆನ ಹಾಕ್ಕೊಳ್ಳೋಣ. ಸಾಸಿವೆ ಜೀರಿಗೆ ಎಲ್ಲ ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು. ನೆಕ್ಸ್ಟು ಕಟ್ ಮಾಡಿರುವಂತಹ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿನ ಲೈಟಾಗಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ನಿಮಗೆ ನೀರು ದೋಸೆಗೆ ಕಾಯಿ ಚಟ್ನಿನ ಇಷ್ಟ ಆಗುತ್ತೆ ಅಂತ ಅನ್ನೋರು ಕಾಯಿ ಚಟ್ನಿ ಕೂಡ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ಯೂಶ್ವಲಿ ಕಾಯಿ ಚಟ್ನಿನೇ ನಮ್ಮ ಮನೆಯಲ್ಲಿ ಮಾಡೋದು, ಬಟ್ ನನಗದು ಆ ಕಾಂಬಿನೇಷನ್ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಸೊ ಹಂಗಾಗಿ ನಾನು ಈ ರೀತಿ ಆಲೂಗಡ್ಡೆ ಹಾಕಿರುವಂತಹ ಸಾಗುನ ಮಾಡ್ಕೊತೀನಿ. ಸೊ ಈ ಸಾಗು ಮತ್ತು ನೀರು ದೋಸೆ ಕಾಂಬಿನೇಷನ್ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಎಲ್ಲರೂ ಬರ್ತಾ ಇದ್ದಾರೆ ಅಲ್ವಾ, ಸೊ ಹಂಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲನೂ ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಆದಮೇಲೆ ಒಂದು ಟೊಮ್ಯಾಟೊನ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ.
ಟೊಮ್ಯಾಟೊನು ಕೂಡ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಟೊಮ್ಯಾಟೊ ಎಲ್ಲನೂ ಸಾಫ್ಟ್ ಆದಮೇಲೆ ನಾನು ಇದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ 2 ಆಲೂಗಡ್ಡೆನ ಬೇಯಿಸಿ ಇಟ್ಕೊಂಡಿದ್ದೆ, ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆ ಸ್ವಲ್ಪ ದೊಡ್ಡ ಸೈಜಲ್ಲೇ ಇತ್ತು, ಹಾಗಾಗಿ ಎರಡನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಿಂಪಲಾಗಿ ಮಾಡ್ಕೊಳ್ಳೋಂಥ ರೆಸಿಪಿ. ಸಾಗು ಅಂತ ಅಂದರೆ ವೆಜಿಟೇಬಲ್ ಸಾಗು ಅಲ್ಲ ಇದು, ಆಲೂಗಡ್ಡೆ ಮತ್ತು ಪುಟಾಣಿ ಹಿಟ್ಟನ್ನ ಹಾಕಿ ಮಾಡಿರುವಂತಹ ಸಾಗು ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗಿರುತ್ತೆ. ಖಂಡಿತ ನೀವು ಯಾರಾದರೂ ನೀರು ದೋಸೆ ಮಾಡಿದಾಗ ಈ ಕಾಂಬಿನೇಷನ್ನ ಮಾಡ್ಕೊಳ್ಳಿ, ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಆಲೂಗಡ್ಡೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಬೌಲಲ್ಲಿ ನಾನು ಪುಟಾಣಿ ಹಿಟ್ಟನ್ನ ಚೆನ್ನಾಗಿ ನೀರಲ್ಲಿ ಕಲಸಿ ಇಟ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮೊದಲೇ ನೀವು ನೀರಲ್ಲಿ ಕಲಸಿ ಇಟ್ಕೋಬೇಕಾಗತ್ತೆ. ಡೈರೆಕ್ಟಾಗಿ ಪುಟಾಣಿ ಪೌಡರ್ನೇ ನೀವು ಒಗ್ಗರಣೆಗೆ ಹಾಕೊಂಡ್ಬಿಟ್ರೆ ಗಂಟು ಗಂಟಾಗುತ್ತೆ. ಸೊ ಹಾಗಾಗಿ ಮುಂಚೆನೇ ಈ ರೀತಿ ಕಲಸಿ ಇಟ್ಕೊಂಡು ನೀವು ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಇದು ಬೇಗನೆ ತಿಕ್ಕಾಗಿಬಿಡತ್ತೆ. ಸ್ವಲ್ಪ ಇದಕ್ಕೆ ಬಿಸಿ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಲೈಟಾಗಿ ಸ್ವಲ್ಪ ಬಿಸಿ ನೀರನ್ನ ಕಾಯೋದಕ್ಕೆ ಇಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ತಿಕ್ನೆಸ್ ನೀವು ಎಷ್ಟು ಬೇಕು ಅಂತ ನೋಡಿ ಇದು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಕ್ರೀಮಿ ಟೆಕ್ಸ್ಚರ್ನಲ್ಲಿದ್ದರೆ ದೋಸೆಗೆ ಹಚ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. 5 ನಿಮಿಷ ನಾನು ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಟಿದ್ದೆ. ಕನ್ಸಿಸ್ಟೆನ್ಸಿ ನೀವು ನೋಡ್ಬೋದು ಎಷ್ಟು ತಿಕ್ಕಾಗಿದೆ ಅಂತ ಹೇಳಿ. ಸೊ ಇವಾಗ ಇದು ಪರ್ಫೆಕ್ಟಾಗಿ ನಮಗೆ ಆಲೂಗಡ್ಡೆ ಸಾಗು ರೆಡಿ ಆಗಿದೆ. ಮೇಲ್ಗಡೆಯಿಂದ ಸ್ವಲ್ಪ ಫ್ರೆಶ್ ಆಗಿ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು. ಸೊ ಇವಾಗ ಮಮ್ಮಿ ಬಂದು ಕೆಳಗಡೆ ಗ್ಯಾಸ್ನ ಇಟ್ಕೊಂಡು ನೀರು ದೋಸೆ ಮಾಡ್ತಾ ಇದ್ದಾರೆ. ನೀರು ದೋಸೆ ಮಾಡೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಲ್ವಾ, ಸೊ ನಿಂತ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳಿ ಗ್ಯಾಸ್ ಸ್ಟವ್ನ ಕೆಳಗಡೆ ಇಟ್ಕೊಂಡು ನೀರು ದೋಸೆನ ಮಾಡ್ತಾಯಿದ್ರು. ಸೊ ಡೀಟೇಲಾಗಿ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಅವರೆಲ್ಲ ಬಂದರು ಅಲ್ವಾ ಸಡನ್ನಾಗಿ, ಎಲ್ಲ ಅರ್ಜೆಂಟಲ್ಲಿ ನೀಟಾಗಿ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ. ಇನ್ನೊಂದು ಸತಿ ನಾನು ನೀರು ದೋಸೆ ವಿಡಿಯೋನ ಕಂಪ್ಲೀಟಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಹೆಂಚನ್ನು ಫಸ್ಟು ಚೆನ್ನಾಗಿ ಕಾಯಿಸ್ಕೋಬೇಕು. ಚೆನ್ನಾಗಿ ಹೆಂಚೆಲ್ಲನೂ ಕಾದ್ಮೇಲೆ ನಾವು ನೀರು ದೋಸೆ ಹಿಟ್ಟನ್ನ ಹಾಕ್ಕೋಬೇಕಾಗತ್ತೆ. ಫುಲ್ ನೀರಾಗಿರಬೇಕು ಹಿಟ್ಟು, ಅಂದರೆ ದೋಸೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ದೋಸೆ ಹಾಕ್ಕೊಂಡು ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ರೆ ಒಂದು 5 ನಿಮಿಷದಲ್ಲೇ ದೋಸೆ ಚೆನ್ನಾಗಿ ಬಂದುಬಿಡತ್ತೆ. ತುಂಬ ರುಚಿಯಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಬೆಳಿಗ್ಗೆ ನೀರು ದೋಸೆನ ಸ್ವಲ್ಪ ಲೇಟಾಗೆ ತಿಂದಿದ್ವಿ, ಹಾಗೆ ಊಟನೂ ಕೂಡ ಸ್ವಲ್ಪ ಲೇಟಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಆರಾಮಾಗಿ ಅಡುಗೆನ ಮಾಡ್ಕೊತಾ ಇದ್ದೆ. ಸೊ ಸ್ವೀಟ್ ಏನಾದರೂ ಮಾಡೋಣ, ಎಲ್ಲರೂ ಬರ್ತಿದ್ದಾರೆ ಅಂತ ಹೇಳಿ ಅಂದ್ಕೊಂಡೆ. ಕ್ಯಾರೆಟ್ ಇತ್ತು, ಕ್ಯಾರೆಟ್ ಖೀರ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಕ್ಯಾರೆಟ್ ಖೀರನ್ನ ಮಾಡಿದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಕ್ಯಾರೆಟ್ ಖೀರು. ನಿಮಗೆ ಏನಾದರೂ ಕ್ಯಾರೆಟ್ ಖೀರ್ ರೆಸಿಪಿ ಬೇಕು ಅಂತ ಅಂದರೆ ನನ್ನ ಚಾನಲಲ್ಲಿ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ. ಸೊ ಹೋಗಿ ನೀವು ಚೆಕ್ಔಟ್ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಕ್ವಿಕ್ಕಾಗಿ ಮಾಡ್ಕೋಬೋದು. ಯಾರಾದರೂ ಮನೆಗೆ ಬಂದಾಗ ನಿಮಗೆ ಏನಾದರೂ ಸಡನ್ನಾಗಿ ತುಪ್ಪ ಇಲ್ಲ, ತುಪ್ಪ ಖಾಲಿಯಾಗಿದೆ ಅಂದರೆ ತುಪ್ಪ ಇಲ್ಲದೇ ನೀವು ಈ ಸ್ವೀಟ್ ರೆಸಿಪಿನ ಮಾಡ್ಕೋಬೋದು. ಅಡುಗೆ ಎಲ್ಲನೂ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಕುತ್ಕೊಂಡಿದ್ವಿ. ಸೊ ಹೆಣ್ಮಕ್ಳೆಲ್ಲರೂ ಸೇರಿದರೆ ಗೊತ್ತಲ್ವ, ಮಾತಿದ್ಬಿಟ್ರೆ ಸಾಕು, ಊಟನೂ ಬೇಡ ಏನೂ ಬೇಡ, ಆರಾಮಾಗಿ ಮಾತಾಡಿಕೊಂಡೆ ಹೊಟ್ಟೆ ತುಂಬಿಸ್ಕೊಂಡ್ಬಿಡ್ಬೋದು. ಅಷ್ಟು ಮಾತಾಡ್ತಾ ಇರ್ತೀವಿ ಅಂತ ಹೇಳ್ಬೋದು. ಸೊ ಎಲ್ಲರೂ ಕೂಡ ಮಾತಾಡಿಕೊಂಡು ಕೂತ್ಕೊಂಡಿದ್ವಿ ಕಿಚನಲ್ಲಿ. ಅಡುಗೆ ಎಲ್ಲನೂ ಕೂಡ ಕಂಪ್ಲೀಟಾಗಿ ಮುಗ್ದಿತ್ತು. ಲಾಸ್ಟಿಗೆ ಬಿಸಿಯಾಗಿ ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅಕ್ಕಿ ರೊಟ್ಟಿನ ಲೇಟಾಗಿ ಮಾಡ್ಕೋಬೋದು. ಲೇಟಾಗಿ ಟಿಫಿನ್ ಮಾಡಿದ್ವಿ, ಸೊ ಹಾಗಾಗಿ ಲೇಟಾಗಿ ಅಕ್ಕಿ ರೊಟ್ಟಿ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ಸೊ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಹೀಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ನಾನಿಲ್ಲಿ ನ್ಯಾಚುರಲ್ ಆಗಿರುವಂತಹ ವಾಯ್ಸ್ನ ಹಾಕೋಣ ಅಂತ ಹೇಳಿ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಬಟ್ TV sound ತುಂಬಾ ಕೇಳಿಸ್ತಾ ಇತ್ತು. ನಾವು ಮಾತಾಡಿರುವಂತಹ ಮಾತು ಮತ್ತು TV sound ಎರಡೂ ಕೇಳ್ತಾ ಇದ್ದರೆ ಕಾಪಿರೈಟ್ ಬಂದುಬಿಡುತ್ತೆ ವಿಡಿಯೋನಲ್ಲಿ. ಸೊ ಹಾಗಾಗಿ ಆ ರೀತಿ ಹಾಕೋ ಹಾಗಿಲ್ಲ. ಸೊ ಹಾಗಾಗಿ ಇವಾಗ ನಾನು ಮ್ಯೂಸಿಕ್ ಜೊತೆಗೆ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲರೂ ಕೂಡ ಇವಾಗ ಕುತ್ಕೊಂಡು ಊಟನ ಮಾಡ್ತಾ ಇದ್ದೀವಿ. ಸೊ ಈ ರೀತಿ ಕುತ್ಕೊಂಡು ಊಟ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಇವಾಗಿನ ನಮ್ಮ ಲೈಫ್ ಸ್ಟೈಲಲ್ಲಿ ಈ ರೀತಿ ಎಲ್ಲಿ ಕುತ್ಕೊಂಡು ಊಟ ಮಾಡೋಕ್ಕಾಗತ್ತೆ ಹೇಳಿ? ಒಬ್ಬೊಬ್ಬರು ಒಂದೊಂದು ಟೈಮಿಗೆ ಊಟ ಮಾಡ್ತೀವಿ. ಸೊ ಒಬ್ಬೊಬ್ಬರೇ ಕೂತ್ಕೊಂಡು ಊಟ ಮಾಡ್ತಾ ಇರ್ತೀವಿ. ಸೊ ಈ ರೀತಿ ಯಾವಾಗಾದರೂ ಒಂದು ಸತಿ ಫ್ಯಾಮಿಲಿ ಎಲ್ಲನೂ ಸೇರಿ ಈ ಥರ ಕೂತ್ಕೊಂಡು ಊಟ ಮಾಡೋದು ಒಂಥರ ತುಂಬಾ ಖುಷಿ ಅಂತ ಅನಿಸುತ್ತೆ. ಸೊ ನನಗೆ ಇವಾಗ ವಾಯ್ಸ್ ಓವರ್ ಕೊಡುವಾಗ ನೋಡಿದ್ರೇ ಒಂಥರ ಖುಷಿ ಆಗ್ತಾಯಿತ್ತು. ಎಲ್ಲರೂ ಈ ರೀತಿ ಚೆನ್ನಾಗಿ ಕೂತ್ಕೊಂಡು ಕೆಳಗಡೆ ಕೂತ್ಕೊಂಡು ಊಟ ಮಾಡೋದ್ರಲ್ಲಿ ಏನೋ ಒಂದು ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ತುಂಬ ಖುಷಿಯಿಂದ ಊಟ ಮಾಡ್ಬೋದು ಅಂತ ಹೇಳಿ ಅನ್ನಿಸ್ತು. ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರಿಕೊಂಡು ಈ ರೀತಿ ಕೆಳಗಡೆ ಕುತ್ಕೊಂಡು ಊಟ ಮಾಡೋದ್ರಲ್ಲಿ ಒಂದು ಖುಷಿ ಇರುತ್ತೆ ಅಲ್ವಾ? ಸೊ ನೀವು ಯಾರ್ಯಾರೆಲ್ಲ ಈ ರೀತಿ ಮಾಡ್ತೀರಾ ನಿಮ್ಮ ಮನೆಯಲ್ಲೂ ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವೆಲ್ಲ ಚಿಕ್ಕವರಿದ್ದಾಗ ಇದೇ ರೀತಿ ಡೈಲಿ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಇವಾಗ ಸೊ ಆ ಥರ ಏನೋ ಫೀಲ್ ನಮಗೆ ಮತ್ತೆ ಅನುಭವ್ಸೋಕ್ಕಾಗ್ತಾನೆ ಇಲ್ಲ ಅಂತ ಹೇಳ್ಬೋದು. ಯಾವಾಗಾದರೂ ಈ ರೀತಿ ಯಾರಾದರೂ ಮನೆಗೆ ಬಂದಾಗ ಚೆನ್ನಾಗಿರುತ್ತೆ. ಹಬ್ಬದಲ್ಲಿ ಈ ರೀತಿ ಕೆಳಗಡೆ ಕೂತ್ಕೊಂಡು ಎಲ್ಲರೂ ಊಟನ ಬಡಿಸ್ಕೊಂಡು ಊಟ ಮಾಡೋದ್ರಲ್ಲಿರುವಂತಹ ಖುಷಿ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡೋದ್ರಲ್ಲಿ ಇರಲ್ಲ ಅಂತ ನನ್ನ ಒಪಿನಿಯನ್ನು.
ನಿದ್ದೆ.
ನಮ್ಮ ಅಣ್ಣನ ಮಗಳು ಧನ್ವಿದು ವಿಡಿಯೋ ನೋಡಿದ್ರಿ ಅಲ್ವಾ? ಸೊ ತುಂಬಾ ಕ್ಯೂಟಾಗಿ ಮಾತಾಡ್ತಾಳೆ ಅವಳು. ಪಾಪು ಇದ್ದಾಗಿಂದನೂ ಅಷ್ಟೇ ತುಂಬಾ ಕ್ಯೂಟು. ನಮ್ಮ ಫ್ಯಾಮಿಲಿನಲ್ಲೇ ತುಂಬ ಕ್ಯೂಟ್ ಇವಳು ಅಂತಲೇ ಹೇಳ್ಬೋದು. ಅಷ್ಟು ಕ್ಯೂಟಾಗಿ ಮಾತಾಡ್ತಾಳೆ, ಅಷ್ಟು ಕ್ಯೂಟಾಗಿ ಎಲ್ಲದ್ರ ಜೊತೆಗೂ ಕೂಡ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಳೆ ಎಲ್ಲರಿಗೂ ಕೂಡ. ಸೊ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ.
ಬರ್ರಿ ಅನ್ನ.
ಬಾಯ್ ಬಾಯ್. ಬಾಯ್ ಬಾಯ್ ಅತ್ತೆ.
ಹ್ಞೂ, ಹೇಳ, ಬರ್ರಿ ಅನ್, ಬರ್ರಿ ಅನ್.
ಬಾಯ್.
ಬನ್ನಿ.
ಬರಲಿ, ನಾನು ಬರ್ತೀನಿ, ನೀನು ಬಾ.
ಬರ್ರಿ.
ಹ್ಞೂ.
ಚಿನ್ನಿ, ಪಾಪನ್ ಕರ್ಕೊಂಬರ್ರಿ.
ಮತ್ತೆ ಬರಬೇಕಾದ್ರೆ ಪಾಪನ್ ಕರ್ಕೊ.
ನಡಿ, ಒಂದು ಸ್ವಲ್ಪ ಹೊತ್ತು ಹೋಗಿ ಆಮೇಲೆ ಬಿಟ್ಟು ಹೋಗ್ತೀವಿ ಕಾರ. ಇನ್ನೇ ಬಾ.
ಬಾಯ್
ಟೂರ್ ಮಾಡ್ಬಂದ.
ಬಾಯ್ ಧನ್ವಿ.
ಬಾಯ್ ಧನ್ವಿ.
ಬಾಯ್.
ಬಾಯ್.
ಬಾಯ್, ಹೋಗ್ಬರ್ರಿ.
ಹೋಗ್ಬರ್ರಿ.
ಹಾಂ, ಹ್ಞೂ, ಹಾಂ, ಬರ್ತೀನಿ ನಡಿ, ಮುಂದೆ ಹೋಗಿರ. ಹ್ಞೂ.
ಬಾ ಬಾ ಈ ಬಾ ಬಾ.
<laughs>